ಶ್ರೀ ದೇವಳಕ್ಕೆ ಆಗಮಿಸುವಂಥ ಭಕ್ತಾದಿಗಳಿಗೆ ಈ ದಿನ ಉಪಹಾರ ಪ್ರಸಾದವನ್ನು ಸ್ವೀಕರಿಸಲು ಸನ್ಮುಖ ಪ್ರಸಾದ ಭೋಜನ ಶಾಲೆಗೆ ತೆರಳಬಹುದು.
ಒಂದು ಆಸ್ತಿಯ ಕೇಂದ್ರದಲ್ಲಿ ಅನ್ನದಾನ ಮಾಡುವಂಥ ಕಾರ್ಯಕ್ರಮ ಇರ್ತದೆ, ಆದರೆ ಉಪಹಾರ ಮಾಡ್ತಕ್ಕಂಥ ಅಪರೂಪ ಅಂತ ನಾನಂತೂ ತಿಳ್ಕೊಂಡಿದ್ದೇನೆ.
ಇಷ್ಟು ಸಮಯ ದೇವರ ಪ್ರಸಾದ ಎಲ್ಲ ರೂಪದ ಜೊತೆಗೆ ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟದ ಜೊತೆಗೂ ಸಿಗ್ತಿತ್ತು. ಈಗ ಅದನ್ನು ಬೆಳಗಿನ ಉಪಹಾರಕ್ಕೂ ಕೂಡ ಭಕ್ತರಿಗೆ ಕೊಡಬೇಕು ಅಂತ ಹೇಳುವಂಥದ್ದು.
ಹೊರಗಡೆಯಿಂದ ಬರತಕ್ಕಂಥ ಜನರಿಗೆ ಬೆಳಗಿನ ಉಪಹಾರವನ್ನು ಸಿಗತಕ್ಕಂಥದ್ದು ಬಹಳ ಮುಖ್ಯ.
ಭಾಳಷ್ಟು ಹಿಂದೆ ವರ್ಷವೇ ಪ್ರಾರಂಭಿಸ್ಬೋದು. ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆದಾಯ, ಅದಕ್ಕೆ ಬೇಕಾದ ಖರ್ಚು ಯಾವುದಕ್ಕೂ ಸಮಸ್ಯೆಗಳಿಲ್ಲ. ಆದರೆ ಸುಬ್ರಹ್ಮಣ್ಯ ದೇವರ ಅನುಗ್ರಹ, ಅದನ್ನು ನನ್ನ ಈಗಿನ ಆಡಳಿತ ಮಂಡಳಿಯ ಒಂದು ಕೈಯಲ್ಲೇ ಅದನ್ನು ಪ್ರಾರಂಭಿಸಬೇಕು ಅಂತ ಇಚ್ಛೆ ದೇವರದ್ದಿದ್ದಿರ್ಬೋದು.
ಬೆಳಗಿನ ಉಪಹಾರ ತಗೊಂಡ್ರೆ ಮುಂದಿನ ಅವರು ಯಾತ್ರೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಇದೊಂದು ಒಳ್ಳೆಯ ಸಂದೇಶ ಅಂತ ನಾವು ಭರಿಸ್ತಾ ಇದ್ದೇವೆ.
ನಮಗೆ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಕೂಡ ಭಾಳ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಶಿಸ್ತಿದೆ, ಬಹಳಷ್ಟು ಸ್ವಚ್ಛತೆ ಇದೆ.
ಇದೊಂದು ಒಳ್ಳೆ ವ್ಯವಸ್ಥೆ ಅಂತ ಹೇಳ್ಬೋದು. ಎಲ್ಲ ಭಕ್ತಾದಿಗಳಿಗೂ ಸಹ ದೇವರ ದರ್ಶನದ ಜೊತೆಗೆ ಒಂದು ಅನ್ನಪ್ರಸಾದ ಉಪಹಾರ ಎಲ್ಲವೂ ಒಂದು ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿದೆ.
ಪ್ರಿಯ ವೀಕ್ಷಕರೇ ನಮಸ್ತೆ. ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿದ್ದೇವೆ. ಇಲ್ಲೊಂದು ವಿನೂತನವಾದಂತಹ ಯೋಜನೆ ಇವತ್ತು ಅಸ್ತಿತ್ವಕ್ಕೆ ಬರಲಿದೆ. ಅನ್ನದಾನಿ ಸುಬ್ಬಪ್ಪ ಎನ್ನುವಂತಹ ಈ ಒಂದು ಕ್ಷೇತ್ರಕ್ಕೆ ಒಂದು ಪ್ರಾತಿನಿಧ್ಯ ಮತ್ತು ಪ್ರಸಿದ್ಧತೆ ಇದೆ. ದಕ್ಷಿಣ ಭಾರತದಲ್ಲಿ ಅತ್ಯಂತ ಪುಣ್ಯತಮವಾಗಿರುವಂಥ ಕ್ಷೇತ್ರ ಇದು. ಲಕ್ಷಾಂತರ ಮಂದಿ ಇಲ್ಲಿ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಆದರೆ ಇವತ್ತಿನಿಂದ ಇಲ್ಲಿ ಉಪಹಾರ ಪ್ರಸಾದ ಕೂಡ ಯೋಜನೆ ಜಾರಿಗೆ ಬರ್ತಾ ಇದೆ. ರಾಜ್ಯದ ಮುಜರಾಯಿ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರ ಒಂದು ಸಲಹೆ ಮೇರೆಗೆ ಏನು ಹೊಸ ವ್ಯವಸ್ಥಾಪನಾ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ. ಇದರ ಒಂದು ಆಡಳಿತದ ಪ್ರಥಮ ಸಭೆಯಲ್ಲೇ ಇಲ್ಲಿ ಒಂದು ಉಪಹಾರ ಪ್ರಸಾದವನ್ನು ಆರಂಭಿಸಬೇಕು ಎನ್ನುವಂತಹ ಒಂದು ನಿರ್ಣಯವನ್ನು ಮಾಡಲಾಗ್ತದೆ. ಅದು ಇವತ್ತು ಜಾರಿಗೆ ಬರ್ತಾ ಇದೆ. ಅದರ ಉದ್ಘಾಟನೆ ನಡೆಯಲಿಕ್ಕಿದೆ. ಈ ಪ್ರಥಮ ದಿನದ ಉಪಹಾರ ಪ್ರಸಾದ ಯೋಜನೆ ಯಾವ ರೀತಿ ಇರ್ತದೆ, ಅದರ ವಿತರಣೆ ಹೇಗಿರ್ತದೆ ಮತ್ತು ಈ ಕಾರ್ಯಕ್ರಮ ಹೇಗಿರ್ತದೆ, ಗಣ್ಯರು ಏನಂತಾರೆ, ಸಮಿತಿಯವರು ಏನಂತಾರೆ, ಎಲ್ಲವನ್ನ ಕೇಳೋಣ ಬನ್ನಿ.
ಕ್ಷೇತ್ರವು ಒಂದು ಕ್ಷಿಪ್ರವಾದ ಗತಿಯಲ್ಲಿ ಬೆಳವಣಿಗೆ ಹೊಂದ್ತಾ ಬಂತು. ಎಲ್ಲ ದೃಷ್ಟಿಯಲ್ಲಿ ಸಹ ಕ್ಷೇತ್ರಕ್ಕೆ ಬರುವಂಥ ಭಕ್ತರು ಹೆಚ್ಚಾಗ್ತಾ ಹೋದರು, ಕ್ಷೇತ್ರದ ಆದಾಯ ಹೆಚ್ಚಾಗ್ತಾ ಬಂತು, ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಪ್ರಾರಂಭವಾಗಿ ಕ್ಷೇತ್ರಕ್ಕೆ ಬರುವಂಥ ಭಕ್ತರಿಗೆ ಎಲ್ಲ ಅನುಕೂಲತೆಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿಯವರು ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಬಹುಶಃ ನಮ್ಮ ಹಿಂದೆ 6 ವರ್ಷಗಳ ಹಿಂದೆ ಇದ್ದಂಥ ಸನ್ಮಾನ್ಯ ನಿತ್ಯಾನಂದ ಮುಂಡೋಡಿ ಅವರ ಅಧ್ಯಕ್ಷತೆಯ ಸಮಿತಿಯಂತೂ ಅಭಿವೃದ್ಧಿ ಆ ಒಂದು ಕಾಲದಲ್ಲಿ ಆದಷ್ಟು ಬಹುಶಃ ಯಾವತ್ತೂ ಆಗಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದ್ರೆ ಹೆಚ್ಚಾಗಲಿಕ್ಕಿಲ್ಲ. ಆದರೆ ದೇವರ ಒಂದು ಇಚ್ಛೆ ಏನು ಅಂತ ಹೇಳಿದ್ರೆ, ಈಗ ಇವತ್ತು ನಾವೇನು ಪ್ರಾರಂಭ ಮಾಡಿದ್ದೇವ ಆ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಹಿಂದೆ ಪ್ರಾರಂಭ ಮಾಡ್ಬೋದಿತ್ತು. ಆದರೆ ದೇವರ ಇಚ್ಛೆ ಏನು ಅಂತ ಹೇಳಿದ್ರೆ ಅದು ನಮ್ಮ ಈಗಿನ ಒಂದು ಆಡಳಿತ ಮಂಡಳಿಯ ಕೈಯಲ್ಲಿ ಅದನ್ನು ಮಾಡಿಸಬೇಕು ಅಂತ ಹೇಳುವಂಥ ದೇವರ ಇಚ್ಛೆ ಇದ್ದಿರ್ಬೋದು ಬಹುಶಃ.
ಷಡಾನನಂ ಕುಂಕುಮರಕ್ತವರ್ಣಂ ಮಹಾಮತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂರ್ಯಂ ಸುರಸೈನ್ಯನಾಥಂ ಗುಹಂ ಸದಾಶಿವಂ ಅಹಂ ಪ್ರಪದ್ಯೆ. ಅನ್ನದಾನದ ಸುಬ್ಬಪ್ಪ ಅಂತ ಹೇಳೋದು ಅದು ಅನಾದಿ ಕಾಲದಿಂದ ಬಂದಿರತಕ್ಕಂಥ ಸುಬ್ಬಪ್ಪನಿಗೆ ದೊಡ್ಡ ಬಿರುದು. ಹಾಗಾಗಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಯಾರು ಕೂಡ ಹಸಿವೆಯಿಂದ ಹೋಗಬಾರದು ಅಂತ ಹೇಳುವಂಥದ್ದು ಬಹಳ ಹಿಂದಿನಿಂದ ಬಂದ ಸಂಕಲ್ಪ. ಆದರೆ ಮಧ್ಯಾಹ್ನದ ಊಟ, ರಾತ್ರಿ ಊಟದ ವ್ಯವಸ್ಥೆ ಈಗಾಗಲೇ ಇದ್ದರೂ ಕೂಡ ಬೆಳಗಿನ ಉಪಹಾರದ ಕೊರತೆ ಇತ್ತು ಅಂತ ಹೇಳೋದನ್ನು ಈಗಿನ ಅಧ್ಯಕ್ಷರು ಮತ್ತು ಇತರ ಸದಸ್ಯರು ಮನಗಂಡು ಅದು ತುಂಬ ಒಳ್ಳೆಯ ಯೋಜನೆಯನ್ನು ಹಾಕೊಂಡಿದ್ದಾರೆ. ಎಷ್ಟೋ ಮಂದಿಗೆ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಸೇವೆ ಮುಗಿಸಿ ಊಟಕ್ಕೋಸ್ಕರ ಅಥವಾ ಪ್ರಸಾದಕ್ಕೋಸ್ಕರ ಕಾಯಲಿಕ್ಕೆ ಆಗದೇ ಇರ್ಬೋದು. ಅಂಥವರು ಬೆಳಗಿನ ಸೇವೆ ಮುಗಿಸಿ ಪ್ರಸಾದ ರೂಪದಲ್ಲಿ ಫಲಾಹಾರ ತಗೊಂಡೇ ಹೋಗ್ಲಿಕ್ಕೆ ಅವರಿಗೆ ಅವಕಾಶ ಇದೆ. ಹಾಗಾಗಿ ಶ್ರೀ ಕ್ಷೇತ್ರದ ಪ್ರಸಾದ ದೊರಕಿದ ಹಾಗಾಯಿತು, ಅವರ ಸಮಯ ಉಳಿತಾಯವಾಯಿತು, ಹಸಿದ ಹೊಟ್ಟೆಗೆ ಸುಬ್ರಹ್ಮಣ್ಯನ ಅನುಗ್ರಹದಿಂದ ದೊಡ್ಡ ಪ್ರಸಾದವು ಸಿಕ್ಕಿದ ಹಾಗಾಯಿತು. ಹಾಗಾಗಿ ಎಲ್ಲರೊಳಗೂ ದೇವರಿದ್ದಾನೆ. ಅದರಿಂದ ಜಡವಾದ ಪ್ರತಿಮೆಯಲ್ಲಿ ದೇವರನ್ನು ಪೂಜೆ ಮಾಡುವುದರ ಜೊತೆಗೇನೆ ಚೇತನಾತ್ಮಕವಾದ ಪ್ರತಿಮೆ ಅಂದರೆ ಪ್ರತಿಯೊಂದು ಜೀವರಾಶಿಗಳು ಕೂಡ, ಅವರಲ್ಲಿಯೂ ಕೂಡ ಆಹಾರದ ಮೂಲಕ ಅವರನ್ನು ಸಂತೋಷಪಡಿಸಿದರೆ ಅವರೊಳಗಿರುವ ಭಗವಂತನು ಕೂಡ ಸಂತೋಷ ಪಡ್ತಾನೆ ಅಂತ ಹೇಳುವುದು ಶಾಸ್ತ್ರವಚನ. ಹಾಗಾಗಿ ಒಂದು ಒಳ್ಳೆಯ ದಿನದಂದು ಇವತ್ತು ಹರೀಶ್ ಇಂಜಾಡಿಯವರು ಮತ್ತು ಇತರ ಸದಸ್ಯರ ಸ್ಫೂರ್ತಿ ಮತ್ತು ಉತ್ಸಾಹದ ಫಲವಾಗಿ ಅರವಿಂದ ಅಯ್ಯಪ್ಪ ಸುತ ಗುಂಡೆ ಅಯ್ಯಪ್ಪ ಅವರದ್ದು ಕೂಡ ಸ್ಫೂರ್ತಿಯ ಫಲವಾಗಿ ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಮ್ಮ ಅಭಿನಂದನೆಗಳು. ಭಕ್ತರಿಗೆ ತುಂಬ ಶ್ರೇಷ್ಠವಾದ ಗುಣಮಟ್ಟದ ಆಹಾರವನ್ನು ಕೊಡುವುದರಲ್ಲಿ ಬಹಳ ಕಾಲದಿಂದ ಕೂಡ ಸುಬ್ರಹ್ಮಣ್ಯ ದೇವಸ್ಥಾನ ಪ್ರಸಿದ್ಧವಾಗಿದೆ. ಅಂತಹ ಗುಣಮಟ್ಟದ ಫಲಾಹಾರ, ಊಟ, ಉಪಚಾರಗಳ ಮೂಲಕ ಭಕ್ತರ ಸಂತೃಪ್ತಿಯಿಂದ ಸುಬ್ರಹ್ಮಣ್ಯನ ಪ್ರಸಾದವನ್ನು ಸ್ವೀಕರಿಸಿ ಊರಿಗೆ ತೆರಳುವಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕೋಸ್ಕರ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ರಮಾನಾಥ ರೈಗಳು, ಭಾಗೀರಥಿಯವರು ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸದಸ್ಯರ ಸಹಯೋಗದಲ್ಲಿ ಈ ಕಾರ್ಯಕ್ರಮಕ್ಕೆ ಅಭಿನಂದನೆ ಸಲ್ಲಿಸುತ್ತಾ ನಿರಂತರವಾಗಿ ಒಳ್ಳೆಯ ಕೆಲಸಗಳು ಯಾವತ್ತೂ ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.
ಇವತ್ತಿನ ಈ ಒಂದು ಉಪಹಾರ ಕಾರ್ಯಕ್ರಮದ ಉದ್ಘಾಟನೆಯ ಮಾಡಿರುವಂಥ ಈ ಕ್ಷೇತ್ರದ ಸ್ವಾಮೀಜಿ ಶ್ರೀ ಶ್ರೀ ವಿದ್ಯಾಪ್ರಸನ್ನ ಸ್ವಾಮೀಜಿಯವರ ಪಾದ ವಂದಿಸಿಕೊಳ್ತಾ ಒಂದು ಒಳ್ಳೆಯ ಕಾರ್ಯಕ್ರಮ. ಮೊನ್ನೆ ಅಧ್ಯಕ್ಷರು ಫೋನ್ ಮಾಡಿದಾಗ ಇದೊಂದು ಯೋಜನೆ ಮಾಡ್ತಿದ್ದೇವೆ, ಸರ್ಕಾರದ ಯೋಜನೆ. ನಾವು ಅದರಲ್ಲಿ ಒಂದು ನಿಮಿತ್ತ ಮಾತ್ರ. ನಾವೆಲ್ಲ ಯೋಜನೆಯನ್ನು ಜೋಡಿಸಿಕೊಂಡು ಸಮಾಜದ ಜನರಿಗೆ ಏನು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡಲಿಕ್ಕೆ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಎಲ್ಲವೂ ದೈವದ ಇಚ್ಛೆ ಏನಿದ್ರೆ ಅದನ್ನು ಯಾರ್ಯಾರ ಕೈಯಲ್ಲಿ ಹೇಗೆ ಹೇಗೆ ಮಾಡಿಸಬೇಕು ಅದನ್ನೊಂದು ನಮಗೆ ಒಂದು ಜ್ಞಾನ ಶಕ್ತಿಯನ್ನು ಕೊಟ್ಟಿರ್ತಾರೆ, ಅದರ ಮುಖಾಂತರ ನಾವು ಕೆಲಸ ಮಾಡ್ತಿದ್ದೇವೆ. ಸುಬ್ರಹ್ಮಣ್ಯ ಅಂತ ಹೇಳಿದ್ರೆ ಇಡೀ ದೇಶದಾದ್ಯಂತ ಪ್ರಸಿದ್ಧಿಯಾದಂಥ ಕುಕ್ಕೆ ಸುಬ್ರಹ್ಮಣ್ಯ ದೇವರು. ಆ ದೇವರ ಬಗ್ಗೆ ಹೆಸರು ಹೇಳುವಾಗಲೇ ಕೆಲವರಿಗೆ ನಡುಕ ಹುಟ್ಟುವಂಥ ಶಕ್ತಿಯುತವಾದಂಥ ದೇವರು. ಯಾರೇ ಏನೇ ಕಷ್ಟ ಆದರೆ ಕಡೆಗೆ ಬರುವಂಥದ್ದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬಂದು ಪ್ರಾರ್ಥಿಸಿಕೊಂಡಲ್ಲಿ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗ್ತದೆ. ಇವತ್ತಿನ ಇಷ್ಟು ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಸರ್ಕಾರ ಮೊದಲಿನ ಯಡಿಯೂರಪ್ಪರಿರುವಾಗ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದರು ಮುಖ್ಯಮಂತ್ರಿ ಆಗಿರುವಾಗ, ಸರ್ವ ಋತು ಅಭಿವೃದ್ಧಿ ಆಗಬೇಕಾದ ದೃಷ್ಟಿಯಿಂದ. ಆ ನಂತರದ ದಿನದಲ್ಲಿ ಎಲ್ಲ ಸರ್ಕಾರ ಬಂದಾಗ ಹಂತ ಹಂತವಾಗಿ ಆ ಕಾಮಗಾರಿಗಳು ಈಗ ಬೆಳವಣಿಗೆ ಹೊಂದುತ್ತಾ ಇವತ್ತು ಸುಸಜ್ಜಿತವಾದ ಕಾಮಗಾರಿಗಳಾಗ್ತಾ ಇದೆ. ನೂತನ ಅಧ್ಯಕ್ಷರ ಒಂದು ಇಷ್ಟ, ಮಧ್ಯಾಹ್ನ ಊಟ ಕೊಡ್ತಿದ್ದೇವೆ, ರಾತ್ರಿ ಊಟ ಕೊಡ್ತಿದ್ದೇವೆ, ಬೆಳಗಿನ ಉಪಹಾರ ಕೂಡ ಕೊಟ್ಟರೆ ಒಳ್ಳೆಯದು ಅನ್ನೋ ಯೋಜನೆಯಲ್ಲಿ ಯೋಚನೆ ಮಾಡಿಕೊಂಡು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಇವರು ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರನ್ನು ಮನವೊಲಿಸಿಕೊಂಡು ಇವತ್ತು ಆ ಯೋಜನೆಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಈ ಯೋಜನೆಯಿಂದಾಗಿ ಆಗಿರ್ಬೋದು ಸುಬ್ರಹ್ಮಣ್ಯ ಕ್ಷೇತ್ರದ ಶಾಲೆಗೆ, ಕಾಲೇಜಿಗೆ ಅತ್ಯಂತ ಬೇಡಿಕೆ ಬರ್ತದೆ. ಅಂದರೆ ಬೆಳಿಗ್ಗೆ ಊಟ ಸಿಗ್ತದೆ, ಮಧ್ಯಾಹ್ನ ಊಟ ಸಿಗ್ತದೆ, ರಾತ್ರಿ ಊಟ ಸಿಗ್ತದೆ ಅನ್ನುವ ಉದ್ದೇಶದಿಂದ ಆಗಿರ್ಬೋದು ಶಾಲೆ ಕಾಲೇಜಿಗೂ ಕೂಡ ಒಂದಷ್ಟು ಬೇಡಿಕೆಗಳು ಬಂದು ನಮಗೆ ಆ ಇಚ್ಛೆಯನ್ನು ಪೂರೈಸದ ರೀತಿಯಲ್ಲಿ ಇವತ್ತು ಮಕ್ಕಳ ಸಂಖ್ಯೆ ಇವತ್ತು ಆ ಅಪ್ಲಿಕೇಶನ್ ಹಾಕುವಂಥದ್ದು ಕೂಡ ಆಗಿದೆ. ಅದೇ ರೀತಿ ಇಲ್ಲಿ ಇರುವಂಥ ಎಲ್ಲ ಪರಿಸರದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡುವವರಿಗೆ ಕೂಡ ಹೇಗೆ ಭಗವಂತನ ಆಶೀರ್ವಾದದಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಗಿದೋ ಅದೇ ರೀತಿ ಈ ಪರಿಸರದ ಜನಗಳು ಕೂಡ ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಮುಂದೆ ಕೂಡ ಈ ಎಲ್ಲ ಅಭಿವೃದ್ಧಿ ಕೆಲಸದಲ್ಲಿ ನಾವೆಲ್ಲ ಕೈ ಜೋಡಿಸಿಕೊಂಡು ಕೆಲಸವನ್ನು ಮಾಡುವ, ಧಾರ್ಮಿಕ ಕ್ಷೇತ್ರದಲ್ಲಿ ಯಾವುದೇ ರಾಜಕೀಯವಿಲ್ಲದೆ ನಾವೆಲ್ಲ ಭಗವದ್ ಭಕ್ತರಾಗಿ ದೇವರಲ್ಲಿ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಾಗಿ ಭಗವದ್ ಭಕ್ತರಾಗಿ ಬಂದು ಅವರ ಆಶೀರ್ವಾದವನ್ನು ಪಡ್ಕೊಂಡು ಎಲ್ಲ ಕೆಲಸವನ್ನು ಸುಸಜ್ಜಿತವಾಗಿ ನೆರವೇರಿಸುವಂತೆ ಎಲ್ಲರನ್ನು ಐಕ್ಯಮತ್ಯದಿಂದ ಕೊಂಡೊಯ್ಯುವಂಥ ಶಕ್ತಿ ಆ ಸುಬ್ರಹ್ಮಣ್ಯನಿಗಿರುವ ಕಾರಣ ಅವರ ಆಶೀರ್ವಾದ ಸದಾ ನಮಗೆ ಇರಲಿ ಅಂತ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸಿದ್ದೇನೆ. ಧನ್ಯವಾದ.
ಅದನ್ನು ವ್ಯವಸ್ಥಿತವಾಗಿ ಖರ್ಚು ಮಾಡತಕ್ಕಂಥದ್ದಕ್ಕೆ ಇಚ್ಛಾಶಕ್ತಿ ಉಪಯೋಗ ಮಾಡತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಯಾವುದೇ ಕಾರ್ಯಕ್ರಮ ಅಭಿವೃದ್ಧಿ ಉನ್ನತಕ್ಕೆ ಬಹುಶಃ ಅದರ ಇಚ್ಛಾಶಕ್ತಿಯ ತೀರ್ಮಾನಗಳು ಈ ಕಾರ್ಯಕ್ರಮಗಳು ಮಾಡಲಿಕ್ಕೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಈ ಒಂದು ಇಚ್ಛಾಶಕ್ತಿಯ ತೀರ್ಮಾನಗಳಿಗೆ ಸಹಕರಿಸಿದಂಥ ಪ್ರತಿಯೊಬ್ಬರನ್ನು ನಾನು ವಂದಿಸುತ್ತಾ, ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಕ್ಕಂಥದ್ದು, ಬಹುಶಃ ಬೇರೆ ಬೇರೆ ಕಾರಣಗಳಿಂದಾಗಿ ಇವತ್ತು ಆ ಕೆಲಸ ಆಗಬೇಕಾಗಿತ್ತು, ಬಹುಶಃ ಅದು ಮುಂದಕ್ಕೆ ಆಗಬೇಕು ಅನ್ನುವಂಥದ್ದು. ನಿತ್ಯಾನಂದ ಮುಂಡೋಡಿಯವರಿದ್ದಾಗ ನಾನು ಅವರಲ್ಲಿ ಹೇಳಿದ್ದೆ, ಅವರಿಗೆ ಅವರ ಈ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಬಂದಂಥ ಒಂದು ಕಾರ್ಯಕ್ರಮಗಳು ಬಹುಶಃ ಮುಂದೆ ದುಡ್ಡಾದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಲಿಕ್ಕೆ ಸರ್ಕಾರದ ಅನುಮತಿ ಇನ್ನೊಂದು ಬಂದಾಗ ಸ್ವಲ್ಪ ನಿಧಾನ ಆದ ಕಾರಣ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮುಗಿಸಿ ಸುತ್ತುಪೌಳಿಯ ಕಾರ್ಯಕ್ರಮ ಮಾಡ್ತೀನಿ ಅಂತ ನೀವು ಮಾತು ಕೊಟ್ಟಿದ್ದರು. ಆದರೆ ಅದು ಕಾರಣಾಂತರದಿಂದ ಆಗಲಿಲ್ಲ.
ನಮ್ಮೊಂದಿಗೆ ಮಾಜಿ ಸಚಿವರಾಗಿರುವಂತಹ ಬಿ ರಮಾನಾಥ್ ರೈಗಳಿದ್ದಾರೆ. ಅವರು ಇದರ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಕೂಡ ಭಾಗಿಯಾಗಿದ್ದಾರೆ, ಚಾಲನೆ ನೀಡುವ ಸಮಾರಂಭದಲ್ಲಿ. ಈ ಯೋಜನೆ ಬಗ್ಗೆ ಏನು ಅನ್ನಿಸ್ತು ಸರ್?
ಭಾರಿ ಒಂದು ಒಳ್ಳೆಯ ಕಾರ್ಯಕ್ರಮ.
ಬಹುಶಃ ನನ್ನ ತಿಳುವಳಿಕೆ ಪ್ರಕಾರ ಒಂದು ಆಸ್ತಿ ಕೇಂದ್ರದಲ್ಲಿ ಅನ್ನದಾನ ಮಾಡುವಂಥ ಕಾರ್ಯಕ್ರಮ ಇರ್ತದೆ, ಆದರೆ ಉಪಹಾರ ಮಾಡ್ತಕ್ಕಂಥ ಅಪರೂಪ ಅಂತ ನಾನಂತೂ ತಿಳ್ಕೊಂಡಿದ್ದೇನೆ. ಇದು ಒಂದು ನಿರ್ದಿಷ್ಟವಾಗಿ ದೇವರ ಪ್ರಸಾದ ಅಂತ ಹೇಳಿದರೆ ಬಹುಶಃ ಬೆಳಗ್ಗೆ ಕೊಡ್ತಕ್ಕಂಥ ದೇವರ ಪ್ರಸಾದ ಆ ರೀತಿಯಲ್ಲಿ ಆಗಿದೆ. ಒಳ್ಳೆಯ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮವನ್ನು ನಡೆಸುವಂಥ ಒಂದು ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಸರ್ವರಿಗೆ ವಂದಿಸ್ತೇನೆ. ನಿಮ್ಮ ಚಾನಲ್ನ ಮೂಲಕ ನಾನು ಹೇಳ್ತಕ್ಕಂಥದ್ದು, ಸುಬ್ರಹ್ಮಣ್ಯ ದೇವರು ಎಲ್ಲರಿಗೂ ಮೊನ್ನೆ ದೇವರು ಬುದ್ಧಿಯನ್ನು ಕೊಡ್ತಕ್ಕಂಥ ದೇವರು. ಆ ಹೇಳಿ ಎಲ್ಲರಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ದೇವರು ಕೊಟ್ಟು ಊರಿನಲ್ಲಿ ಯಾವುದೇ ರೀತಿಯ ಘರ್ಷಣೆ ಗಲಾಟೆಗಳಾಗದಂತೆ ದೇವರು ಎಲ್ಲರಿಗೂ ಒಳ್ಳೆಯ ಮನಸ್ಸನ್ನು ಕೊಡಲಿ ಅಂತ ನಾನು ಈ ಸಂದರ್ಭ ಕೇಳ್ತೇನೆ.
Thank you, thank you sir. ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರು, ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಬಿ ಟೀಮ್ನ ಅಧ್ಯಕ್ಷರು ಆಗಿರುವಂಥ ಡಾಕ್ಟರ್ ರೇಣುಕ ಪ್ರಸಾದ್ KV ಅವರಿದ್ದಾರೆ. ಅವರು ಕೂಡ ಈ ಒಂದು ಮಹತ್ವದ ದಿನದಲ್ಲಿ ಭಾಗಿಯಾಗಿದ್ದಾರೆ. ಏನು ಅನಿಸ್ತಾ ಇದೆ ಸರ್?
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳುವಂಥದ್ದು ನಮ್ಮ ಇಡೀ ದೇಶಕ್ಕೆ ಭಾರಿ ಒಂದು ಶಕ್ತಿಯುತ ಆದಂಥ ದೇವಸ್ಥಾನ. ಇದನ್ನೆಲ್ಲ ನಾವು ಕಂಡಿದ್ದೇವೆ. ದೇಶದ ಮಹಾನ್ ವ್ಯಕ್ತಿಗಳಿರ್ಬೋದು, ಎಲ್ಲರನ್ನು ನೆನಪಿಸ್ಕೊಂಡು ಈಗ ತಂಡೂಲ್ಕರ್ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಸಚಿವರು ಇರ್ಬೋದು, ಎಲ್ಲರೂ ಇಲ್ಲಿ ಬಂದು ಒಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗುವಂಥದ್ದು. ಇಂಥ ಈ ಒಂದು ದೇವಸ್ಥಾನದಲ್ಲಿ ಇಷ್ಟು ಸಮಯ ದೇವರ ಪ್ರಸಾದ ಎಲ್ಲ ರೂಪದರ ಜೊತೆಗೆ ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟದ ಜೊತೆಗೂ ಸಿಕ್ತಿತ್ತು. ಈಗ ಅದನ್ನು ಬೆಳಗಿನ ಉಪಹಾರಕ್ಕೂ ಕೂಡ ಭಕ್ತರಿಗೆ ಕೊಡಬೇಕು ಅಂತ ಹೇಳುವಂಥದ್ದು. ಆದ್ದರಿಂದ ಈ ಉಪಹಾರದಲ್ಲಿ ಕೂಡ ದೇವರ ಶಕ್ತಿ ಪ್ರತಿಯೊಬ್ಬ ಭಕ್ತರಿಗೆ ಸಿಗ್ತದೆ ಅಂತ ಹೇಳುವಂಥ ನಂಬಿಕೆ. ಮತ್ತು ಯಾರೇ ಈ ದೇವಸ್ಥಾನಕ್ಕೆ ಬಂದರೂ ಕೂಡ ಅದನ್ನು ಆಹಾರ ಅಂತ ಸ್ವೀಕರಿಸುವುದಿಲ್ಲ. ಅದು ಮಧ್ಯಾಹ್ನದ ಊಟ ಇರ್ಬೋದು, ಈಗ ಇವತ್ತು ಶುರು ಮಾಡಿದ ಫಲಾಹಾರ ಇರ್ಬೋದು, ರಾತ್ರಿ ಊಟ, ಎಲ್ಲರೂ ಅದು ದೇವರು ಕೊಡುವಂಥ ಆಶೀರ್ವಾದ ಶಕ್ತಿ ಅಂತೇಳಿ ತಿಳಿತಾರೆ ಅಂತೇಳುವಂಥದ್ದನ್ನು ನಾನು ನಂಬಿದ್ದೇನೆ. ಆದ್ದರಿಂದ ಎಲ್ಲ ಭಕ್ತರಿಗೆ ಇದರ ಒಂದು ದೇವರ ಶಕ್ತಿ ಮತ್ತು ದೇವರ ಆಶೀರ್ವಾದ ಸಿಗಲಿ ಅಂತೇಳಿ ಹಾರೈಸ್ತೇನೆ. ಮತ್ತು ಸಂಘಟಕರು ಅಷ್ಟೇ, ಇಲ್ಲಿನ ಈಗಿನ ಹೊಸ ಸಮಿತಿಯವರಿಗೂ ಅಷ್ಟೇ, ಇನ್ನಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ದೇವರು ಶಕ್ತಿ ಕೊಡಲಿ ಅಂತೇಳಿ ಮತ್ತೊಮ್ಮೆ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸಿ ಮಾತು ಮುಗಿಸ್ತೇನೆ.
Thank you, thank you. Kukke Shri Subrahmanya ದೇಗುಲದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ನಿತ್ಯಾನಂದ ಮುಂಡೋಡಿಯವರು ಕೂಡ ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಅವರು ಕೂಡ ಉಪಹಾರ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಸರ್ ಹೇಳಿ.
ಸುಬ್ರಹ್ಮಣ್ಯ ದೇವರಿಗೆ ವಂದಿಸ್ತಾ ಇವತ್ತು ಒಂದು ಉತ್ತಮ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಭಾಗಿಯಾಗಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈ ಒಂದು ದೇವಸ್ಥಾನದ ಮಾಜಿ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದ್ದೆ. ಆದರೆ ನನಗೆ ಈ ಕಲ್ಪನೆ ಬಂದಿರಲಿಲ್ಲ. ಆದರೆ ಈ ಒಂದು ಹೊಸ ಆಡಳಿತ ಮಂಡಳಿ ಹರೀಶ್ ಇಂಜಾಡಿ ಮತ್ತು ಅವರ ನೇತೃತ್ವದ ಈ ಒಂದು ಆಡಳಿತ ಮಂಡಳಿಯವರು ಇದೊಂದು ಕಲ್ಪನೆಯನ್ನು ತಂದು ಭಾಳ ಒಳ್ಳೆಯ ಕಾರ್ಯಕ್ರಮ ಇದು.
ಎಲ್ಲ ಹೊರಗಡೆಯಿಂದ ಬರತಕ್ಕಂಥ ಜನರಿಗೆ ಬೆಳಗಿನ ಉಪಹಾರ ಒಂದು ಸಿಗತಕ್ಕಂಥದ್ದು ಬಹಳ ಮುಖ್ಯ. ಆದ್ದರಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವ್ರು ಮಾಡಿದ್ದಾರೆ. ಇನ್ನು ಮುಂದೆ ನನ್ನ ಪಕ್ಕದಲ್ಲಿ ರೇಣುಕಾ ಪ್ರಸಾದ್ ಮತ್ತು ಜ್ಯೋತಿಯವರ ಮುಖಾಂತರ ಒಂದು ಬೆಳ್ಳಿ ರಥವನ್ನು ಕೂಡ ಕೊಡುವಂಥ ಕೆಲಸ ಆಗ್ಲಿಕ್ಕುಂಟು. ಹಾಗೆ ನನಗೆ ಕಾಣ್ತದೆ ಒಳ್ಳೆಯ ಒಂದು ಯೋಗ ಇರತಕ್ಕಂಥ ಆಡಳಿತ ಮಂಡಳಿ ಈಗ ಬಂದಿದೆ ಅವರಿಗೆ. ಅಂಥ ಒಂದು ಯೋಗ ಯಾರಿಗೂ ಸಿಗುವುದಿಲ್ಲ. ನನ್ನ ಅವಧಿಯಲ್ಲಿ ಬ್ರಹ್ಮರಥ ಕೊಡುವಂಥ ಒಂದು ಯೋಗ ಇತ್ತು, ಮತ್ತು ಕೆಲವು ಕಾಮಗಾರಿಗಳನ್ನು ಈಗ ಹೊಸ ಆಡಳಿತ ಮಂಡಳಿ ಕೇವಲ 10 ದಿವಸದಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಎಲ್ಲ ಭಕ್ತರಿಗೆ ಕೂಡ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸ್ತೇನೆ.
ನಮ್ಮೊಂದಿಗೆ ಜ್ಯೋತಿ ಮೇಡಮ್ ಇದ್ದಾರೆ. ಉಪಹಾರ ಹೇಗಿದೆ ಮೇಡಮ್? ಉಪಹಾರ ಹೇಗಿದೆ? ಪ್ರಸಾದ?
ಉಪಹಾರ ತುಂಬ ಚೆನ್ನಾಗಿದೆ. ಉಪ್ಪಿಟ್ಟು ಮತ್ತು ಶೀರಾ ಕೊಟ್ಟಿದ್ದಾರೆ. ದೇವಸ್ಥಾನದ್ದು ಯಾವುದೇ ಕೂಡ ಪ್ರಸಾದ ನಾವು ಸ್ವೀಕರಿಸ್ತೀವಿ. ನಾವು ಯಾವತ್ತು ಬಂದರೂ ಕೂಡ ಸುಬ್ರಹ್ಮಣ್ಯದ ಊಟದ ಮಿಸ್ ಮಾಡ್ದೇ ಹೋಗ್ತಿದ್ವಿ. ಇವತ್ತು ನಮಗೆ ಬ್ರೇಕ್ಫಾಸ್ಟ್ ಒಂದು ಶುರು ಮಾಡಿರೋದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಒಂದು ಅವಕಾಶ ಸಿಕ್ಕಿದೆ. ಆ ಪ್ರಸಾದವಾಗಿ ಎಲ್ಲರೂ ತಗೊಳ್ತಾರೆ. ಅವರು ಇವಾಗ ಹೊಸ ಕಮಿಟಿ ಅವ್ರಿಗೆ ಎಲ್ಲ ಥರದ ಅವರ ಪೀರಿಯಡಲ್ಲಿ ಸಕ್ಸಸ್ ಆಗಲಿ ಅಂತ ಹಾರೈಸುತ್ತೀನಿ.
Thank you madam. Mahatobhara Kukke Shri Subrahmanya ಕ್ಷೇತ್ರದ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂಥ ಅರವಿಂದ ಅಯ್ಯಪ್ಪ ಸುತಗಿಂಡಿ ಸರ್ ನಮ್ಮೊಂದಿಗಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಮೊತ್ತ ಮೊದಲ ಬಾರಿಗೆ ಈ ಒಂದು ಕ್ಷೇತ್ರದಲ್ಲಿ ಇಂತಹ ಒಂದು ಭಕ್ತರಿಗೆ ಉಪಯೋಗಿಯಾದಂಥ ಒಂದು ಯೋಜನೆ ಜಾರಿಗೆ ಬರ್ತಾ ಇದೆ. ನೀವು ಕೂಡ ಇಲ್ಲಿ ಒಂದು ಸಾರಥ್ಯವನ್ನು ವಹಿಸ್ತಾ ಇದ್ದೀರಿ. ಇವತ್ತು ಏನು ಅನ್ನಿಸ್ತಾ ಇದೆ?
ತುಂಬ ಸಂತೋಷ ಅನಿಸ್ತಾ ಇದೆ. ಇದು ಭಕ್ತರ ಅಪೇಕ್ಷೆ, ಭಕ್ತಾದಿಗಳಿಗೆ ಇದು ತುಂಬ ಅನುಕೂಲ. ಇದರಿಂದ ಬೇಗ ಬರುವಂಥ ಭಕ್ತರಿಗೆ, ಪುರುಷರು ಬರುವಂಥ ಭಕ್ತರಿಗೆ ಬೇಗ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಕೆಲವೊಬ್ಬರು ಪ್ರಸಾದ ತಗೊಳ್ಳಿಕ್ಕಾಗಿ 12 ಗಂಟೆವರೆಗೂ ವೇಟ್ ಮಾಡ್ತಾಯಿದ್ರು. ಬೆಳಗಿನ ಉಪಹಾರ ತೊಗೊಂಡ್ರೆ ಮುಂದಿನ ಅವರು ಯಾತ್ರೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಇದೊಂದು ಒಳ್ಳೆಯ ಸಂದೇಶ ಅಂತ ನಾವು ಬರೆಸ್ತಾ ಇದ್ದೇವೆ.
ಯಾವ ರೀತಿ ಮೆನು ಇರುತ್ತೆ ಸರ್ ಈ ಭಕ್ತಾದಿಗಳಿಗೆ?
ಪ್ರತಿದಿನ ಒಂದೊಂದು ಬೇರೆ ಇರುತ್ತೆ. ಅವಲಕ್ಕಿ ಇರುತ್ತೆ, ಉಪ್ಪಿಟ್ಟಿರುತ್ತೆ, ಕಾಳು ಇರುತ್ತೆ, ಹಾಗೂ ಪುಳಿ ವಗೇರೆ ಬರ್ತಾಯಿದೆ. ದಿನಕ್ಕೊಂದೊಂದು ಬೇರೆ ಬೇರೆ ಬಗೆಯ ತಿಂಡಿಯನ್ನು ನಾವು ಭಕ್ತರಿಗೆ ನೀಡ್ತಾ ಇದ್ದೀವಿ.
Okay, thank you. Kukke Shri Subrahmanya ದೇಗುಲದಲ್ಲಿ ಮಹತ್ವದ ಯೋಜನೆ ಇವತ್ತಿನಿಂದ ಜಾರಿಗೆ ಬರ್ತಾ ಇದ್ದಾರೆ. ಈಗಾಗಲೇ ಭಕ್ತರು ಉಪಹಾರವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಪ್ರಸಾದ ರೂಪದಲ್ಲಿ. ನಮ್ಮೊಂದಿಗೆ ಈ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ, ನೂತನ ಅಧ್ಯಕ್ಷರಾಗಿರುವಂತಹ ಹರೀಶ್ ಸಿಂಜಾಡಿ ಅವರಿದ್ದಾರೆ. ಹೊಸ ಒಂದು ಯೋಜನೆಯ ಆರಂಭದ ದಿನ ಏನೇ ಸರ್ ಕ್ಷಣ?
ಈ ಒಂದು ಹೊಸ ಯೋಜನೆಯನ್ನು ಪ್ರಾರಂಭಿಸಿ ನಮಗೆ ಯಾವ ರೀತಿ ಒಂದು ಸಂತೃಪ್ತಿ ಆಗ್ತಾ ಇದೆ ಅಂತ ಹೇಳಿದರೆ ಅದೊಂದು ಅದಕ್ಕೆ ಅದನ್ನು ಹೇಳಲಿಕ್ಕೆ ಮಾತುಗಳು ಬರ್ತಾ ಇಲ್ಲ. ಸಾರ್ವತ್ರಿಕವಾಗಿ ಎಲ್ಲರೂ ಒಂದು ಹಲವಾರು ವರ್ಷಗಳಿಂದ ಒಂದು ಸಲಹೆಗಳನ್ನು ಕೊಡ್ತಾಯಿದ್ರು. ನಾನು ಆಗಲೇ ಹೇಳಿದೆ, ಈ ಒಂದು ವಿಚಾರವನ್ನು, ಈ ಒಂದು ಯೋಜನೆಯನ್ನು ಭಾಳಷ್ಟು ಹಿಂದೆ ವರ್ಷವೇ ಪ್ರಾರಂಭಿಸ್ಬೋದು. ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆದಾಯ, ಅದಕ್ಕೆ ಬೇಕಾದ ಖರ್ಚು ಯಾವುದಕ್ಕೂ ಸಮಸ್ಯೆಗಳಿಲ್ಲ. ಆದರೆ ಸುಬ್ರಹ್ಮಣ್ಯ ದೇವರ ಅನುಗ್ರಹ ಅದನ್ನು ನನ್ನ ಈಗಿನ ಆಡಳಿತ ಮಂಡಳಿಯ ಒಂದು ಕೈಯಲ್ಲೇ ಅದನ್ನು ಪ್ರಾರಂಭಿಸಬೇಕು ಅಂತ ಇಚ್ಛೆ ದೇವರದ್ದಿದ್ದಿರ್ಬೋದು. ಇವತ್ತು ನಾವು ಪ್ರಾರಂಭಿಸಿದ್ದೇವೆ. ಇನ್ನೂ ಕೂಡ ಹಲವಾರು ಯೋಜನೆಗಳು ಅಭಿವೃದ್ಧಿ ಸಂಬಂಧಪಟ್ಟ ಹಾಗೆ ಯಾತ್ರಿಕರಿಗೆ ಬಂದಂಥ ಯಾತ್ರಿಕರಿಗೆ ತಂಗಲಿಕ್ಕೆ ವಸತಿ ಗೃಹಗಳ ಸಂಖ್ಯೆ ಕಡಿಮೆ ಇದೆ.
ನಂತರ ಶೌಚಾಲಯಗಳ ವ್ಯವಸ್ಥೆ ಕಡಿಮೆ ಇದೆ. ಕೆಲವೊಂದು ಹಳೆಯ ಕಟ್ಟಡಗಳನ್ನು ಈಗಾಗಲೇ ಕೆಡವಿ ಸ್ಥಳವನ್ನೆಲ್ಲ ನೆಲ ಸಮತಟ್ಟು ಮಾಡಿದರೂ ಕೂಡ ಅಭಿವೃದ್ಧಿ ಕಾರ್ಯಗಳು ಯಾವುದು ಪ್ರಾರಂಭವಾಗಿಲ್ಲ. ಮತ್ತು ಈಗಾಗಲೇ ದಾನಿಗಳೊಬ್ಬರು ಆಶ್ಲೇಷ ಬಲಿ ಪೂಜಾ ಮಂದಿರ ಕಟ್ಟಲಿಕ್ಕೆ ನಾವು ಅವರ ಕೊಡುಗೆಯಾಗಿ ನೀಡ್ತಾರೆ ಅಂತ ಮುಂದೆ ಬಂದಿದ್ದಾರೆ. ಬೆಳ್ಳಿ ರಥ ಕೊಡುವ ದಾನಿಗಳು ನಮ್ಮಲ್ಲಿದ್ದಾರೆ. ದಾನಿಗಳು, ಭಕ್ತರು, ಎಲ್ಲ ಪ್ರಮುಖರು, ಎಲ್ಲ ವರ್ಗದ ಜನರನ್ನು, ಭಕ್ತರನ್ನು, ಸುಬ್ರಹ್ಮಣ್ಯನಿಗೆ ಭೇದ ಭಾವ ಇಲ್ಲ. ನಾನು ಆಗಲೇ ಹೇಳಿದೆ, ಸರ್ವ ಧರ್ಮಕ್ಕೂ ಸರ್ವ ಜಾತಿಗೂ ಮುಕ್ತ ಪ್ರವೇಶ ಇರುವಂಥ ನಮ್ಮ ದೇವಸ್ಥಾನ ಇದು, ಸರ್ಕಾರದ ಆದೇಶ ಇದು. ನಾವು ನಮ್ಮದು ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮದು ಮಾನವ ಧರ್ಮ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಇರಬಾರ್ದು ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ ಇವತ್ತು. ಈ ಒಂದು ಆಗಲೇ ನಮ್ಮ ಹಿರಿಯರು ಯಾರೋ ಒಬ್ಬರು ಮಾತಿನಲ್ಲಿ ಹೇಳಿದರು, ಗುರುಗಳು ಮಾತಿನಲ್ಲಿ ಹೇಳಿದರು, ಈ ದೇವಸ್ಥಾನದ ಈ ಮಣ್ಣಿನ ಅನ್ನವನ್ನು ತಿಂದರೆ ಆ ಸರ್ವ ರೋಗಗಳು ಸಹ ಪರಿಹಾರ ಆಗುವಂಥ ನಂಬಿಕೆ ನಮ್ಮಲ್ಲಿದೆ ಅಂತೇಳಿ. ಹಾಗಾಗಿ ಎಲ್ಲ ಭಕ್ತರಿಗೆ ಎಲ್ರಿಗೂ ಕೂಡ ಸುಬ್ರಹ್ಮಣ್ಯ ದೇವರು ಮಂಗಳ ಉಂಟು ಮಾಡಲಿ, ಸದ್ಬುದ್ಧಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ.
ಈ ಒಂದು ಮಹತ್ವದ ಕಾರ್ಯಕ್ರಮದಲ್ಲಿ ಪಕ್ಕದ ಪ್ರಸಿದ್ಧ ಕ್ಷೇತ್ರವಾಗಿರುವಂಥ ಸೌತಡ್ಕ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ನೂತನ ಅಧ್ಯಕ್ಷರಾಗಿರುವಂಥ ಸುಬ್ರಹ್ಮಣ್ಯ ಶಬರಾಯ ಅವರು ಕೂಡ ನಮ್ಮ ಜೊತೆಯಾಗಿದ್ದಾರೆ. ಸರ್, ಹೇಳಿ ಸರ್, ಏನನ್ನಿಸ್ತಾ ಇದೆ ಯೋಜನೆ?
ರಾಜ್ಯ ಸರ್ಕಾರ ಶಕ್ತಿ ಯೋಜನೆಯನ್ನು ತಂದು ರಾಜ್ಯದ ಮೂಲೆ ಮೂಲೆಯಲ್ಲಿರುವಂತಹ ಬಡ ರೈತರು ದೇವರ ಮೇಲಿನ ಭಕ್ತಿಯಿಂದ ಸುಬ್ರಹ್ಮಣ್ಯ ಕ್ಷೇತ್ರ, ಧರ್ಮಸ್ಥಳ, ಸೌತಡ್ಕ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅಂಥವರಿಗೆ ಮಧ್ಯಾಹ್ನ ರಾತ್ರಿಯ ಊಟದ ವ್ಯವಸ್ಥೆ ಇದೆ, ಆದರೆ ಬೆಳಗಿನ ಉಪಹಾರದ ವ್ಯವಸ್ಥೆ ಇರಲಿಲ್ಲ. ಈಗದ ನೂತನ ಆಡಳಿತ ಮಂಡಳಿ, ಸುಬ್ರಹ್ಮಣ್ಯದ ಹರೀಶ ಇಂಜಾಡಿಯವರ ನೇತೃತ್ವದ ಆಡಳಿತ ಮಂಡಳಿಯವರು ಬಹಳ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ನಾವು ಕೂಡ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಯೋಜನೆಯ ಒಂದು ಸಾಧಕ ಬಾಧಕವನ್ನು ನೋಡಿ ನಮ್ಮ ಕ್ಷೇತ್ರದಲ್ಲಿಯೂ ಇಂಥ ಒಂದು ಯೋಜನೆಯನ್ನು ಅಳವಡಿಸುವ ಪ್ರಯತ್ನವನ್ನು ಮಾಡ್ತೇವೆ. ಇಂಥ ಒಂದು ಒಳ್ಳೆಯ ಜನಪರ ಕೆಲಸವನ್ನು ಪ್ರಾರಂಭ ಮಾಡಿದ ಹರೀಶ್ ಇಂಜಾಡಿ ಮತ್ತು ಅವರ ಸದಸ್ಯರಿಗೆ ಹಾಗೂ ಈ ಯೋಜನೆಗೆ ಪ್ರೇರಕ ಶಕ್ತಿಯಾಗಿ ಸಹಕಾರ ಕೊಟ್ಟ ಎಲ್ಲರಿಗೂ ಕೂಡ ಸೌತಡ್ಕ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ಉಪಹಾರ ಪ್ರಸಾದ ಯೋಜನೆಯ ಮೊದಲನೇ ದಿನ ಸಾಕಷ್ಟು ಭಕ್ತರು ಕೂಡ ಇದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸರ್, ಎಲ್ಲಿಂದ ಬರ್ತಾ ಇದ್ರಿ?
ಬ್ಯಾಂಗ್ಳೂರಿಂದ.
ಯೋಜನೆ ಬಗ್ಗೆ ಏನು ಅನ್ನಿಸ್ತಾ ಇದೆ ಸರ್?
ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾವು ಪ್ರತಿ ತಿಂಗಳು ಕುಕ್ಕೆಗೆ ಬರ್ತೀವಿ, ಪ್ರತಿ ತಿಂಗಳು ಮಿಸ್ ಮಾಡ್ದೇ ಬರ್ತಾ ಇರ್ತೀವಿ. ಬಟ್ ಇವತ್ತು ಮೊದಲನೇ ಬಾರಿ ಉಪಹಾರ ಸ್ಟಾರ್ಟ್ ಮಾಡಿರೋದು ನಮಗಂತೂ ತುಂಬ ಸಂತೋಷ ಆಗಿದೆ. ಸೊ ನನ್ನ ಮಗ ಇವನಿಗೋಸ್ಕರ ನಾವು ಬರ್ತಾ ಇರೋದು. Is also is very happy.
Okay, ಖುಷಿ ಆಗುತ್ತಲ್ವಾ?
ತುಂಬ ಚೆನ್ನಾಗಿದೆ. Thank you, thank you.
Madam ಏನು ಹೇಳ್ತೀರಿ?
ತುಂಬ ಖುಷಿ ಆಗ್ತದೆ. ನಾವು ಪ್ರತಿ ತಿಂಗಳು ಬರ್ತೀವಿ ಸುಬ್ರಹ್ಮಣ್ಯಕ್ಕೆ. ಇವತ್ತಿಂದ ಉಪಹಾರ ಕೊಡ್ತಿರೋದು ತುಂಬ ಖುಷಿ ಆಗ್ತದೆ.
ಹೇಗೆ ಹೆಸರು?
ಕೃತಾರ್ಥ್.
ಓಕೆ, ಮಾತಾಡು.
ಉಪಹಾರ ತುಂಬ ಚೆನ್ನಾಗಿತ್ತು.
Very good. ಹಾಂ, ತಿಂಗಳು ತಿಂಗಳು ಬರ್ತಾ ಇದ್ದೀರಾ? ಬರ್ತಾ ಇರ್ತೀರಲ್ಲ? ಓಕೆ, ಏನು ತಿಂದ್ರಿ?
ಉಪ್ಪಿಟ್ಟು, ಕಷಾಯ ಚೆನ್ನಾಗಿತ್ತು.
ಹಾಂ, Thank you, thank you.
ಅದೇ.
ಸಾಕಷ್ಟು ಭಕ್ತರು ಈ ಬೆಳಗಿನ ಉಪಹಾರ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಇವತ್ತು ಬೆಳಗಿನ ಉಪಹಾರ ಈ ಒಂದು ಕ್ಷೇತ್ರದಲ್ಲಿ ಜಾರಿಗೆ ಬರ್ತಾ ಇದೆ. ಎಲ್ಲಿಂದ ಬರ್ತಾ ಇದ್ದೀರಿ ಮೇಡಮ್?
ನಾವು ದೊಡ್ಡ ಜಟ್ಕ ಸರ್, ಬೆಳ್ಳೂರು ಕ್ರಾಸಿಂದ.
ಈ ಯೋಜನೆ ಬಗ್ಗೆ ಏನು ಅನಿಸ್ತಾ ಇದೆ?
ತುಂಬಾ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಕಷ್ಟ ಆಗುತ್ತೆ.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಸರ್. ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ.
ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಜಾಸ್ತಿ ಇರುತ್ತೆ, ಸೊ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ, ನೆಮ್ಮದಿಯಾಗಿ ಊಟ ಮಾಡಿ ಹೋಗ್ತಾರೆ.
ಹೇಳಿ ಮೇಡಮ್,
ಈ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ ಸರ್. ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ ಇಲ್ಲಿ.
ಹೇಗಿದೆ ಮೇಡಮ್ ಉಪಹಾರ?
ಚೆನ್ನಾಗಿ ಮಾಡಿದ್ದಾರೆ, ಹಿಂಗೆ ನಡೆಸ್ಕೊಂಡು ಹೋಗ್ಲಿ.
ಹೇಳಿ ಸರ್.
ಸರ್, ತುಂಬ ಚೆನ್ನಾಗಿದೆ. ಭಕ್ತರಿಗೆ ಒಳ್ಳೆ ಅನುಕೂಲ ಮಾಡಿದ್ದಾರೆ ಸ್ವಾಮಿ. ಚೆನ್ನಾಗಿ, ತುಂಬ ಚೆನ್ನಾಗಿದೆ.
ಈ ಒಂದು ಮಹತ್ವದ ಯೋಜನೆಯ ಸಂದರ್ಭದಲ್ಲಿ ನೂರಾರು ಮಂದಿ ಗಣ್ಯರು ಕೂಡ ಸೇರಿದ್ದಾರೆ. ನಮ್ಮೊಂದಿಗೆ ಕಡಬ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಅಭಿಲಾಷ್ PK ಅವರಿದ್ದಾರೆ. ಏನು ಅನ್ನಿಸ್ತಾ ಇದೆ ಯೋಜನೆ ಬಗ್ಗೆ?
ಇದೊಂದು ಭಕ್ತರಿಗೆ ದೇವಸ್ಥಾನಕ್ಕೆ ಆಗಮಿಸಿದಾಗ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಇತ್ತು. ಬೆಳಗಿನ ಒಂದು ಈ ವ್ಯವಸ್ಥೆಯನ್ನು ಮಾಡಿದ್ದು ನಿಜವಾಗಲೂ ಭಕ್ತಾಭಿಮಾನಿಗಳ ಮನಸ್ಸು ಒಂದು ಖುಷಿ ಕೊಡುವಂಥ ವಿಚಾರ. ಯಾಕೆಂದರೆ ಭಕ್ತಾದಿಗಳು ಬೇರೆ ಬೇರೆ ಊರುಗಳಿಂದ ದೇವಸ್ಥಾನಕ್ಕೆ ಬಂದಿರ್ತಾರೆ. ಕೆಲವರಿಗೆ ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಸಿಗುವುದಿಲ್ಲ, ಹೊಟ್ಟೆ ಹಸಿದು ದೇವರ ದರ್ಶನ ಮಾಡಿ ಬರ್ತಾರೆ. ಅಥವಾ ಅತಿ ಬಡವರಿರ್ತಾರೆ, ಅವರಿಗೆ ಹೋಟ್ಲುಗಳಲ್ಲಿ ಹೋಗಿ ಫಲಾಹಾರ ತಿನ್ನುವಂಥ ಒಂದು ಶಕ್ತಿ ಇರುವುದಿಲ್ಲ. ಅಂಥವರೆಲ್ಲರ ಮನಸ್ಸನ್ನು ತಣ್ಣೆಗೊಳಿಸುವಂತಹ ಒಂದು ಉತ್ತಮವಾದ ವ್ಯವಸ್ಥೆಯನ್ನು ನಮ್ಮ ನೂತನ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ, ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅಧಿಕಾರಿ ವರ್ಗಗಳ ಒಂದು ನೇತೃತ್ವದಲ್ಲಿ ಮಾಡಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಒಂದು ಉತ್ತಮವಾದ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇಡೀ ರಾಜ್ಯವೇ ಮೆಚ್ಚುಗೆ ಗಳಿಸುವಂತಹ ಒಂದು ವ್ಯವಸ್ಥೆ ಕೂಡ. ಅದಕ್ಕೆ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಎಲ್ಲ ಅಧಿಕಾರಿ ವೃಂದದವರಿಗೂ ಕಡಬ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ನಮ್ಮೊಂದಿಗೆ ಕಾಂಗ್ರೆಸ್ನ ನಾಯಕರಾಗಿರುವಂತಹ ಜಿ ಕೃಷ್ಣಪ್ಪ ಅವರಿದ್ದಾರೆ, KPCCಯ ಪದಾಧಿಕಾರಿಗಳು. ಅದೇ ರೀತಿಯಲ್ಲಿ ಕಡಬ ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರುವಂಥ ಸುಧೀರ್ ಕುಮಾರ್ ಶೆಟ್ಟಿ ಅವರಿದ್ದಾರೆ. ಇವರಿಬ್ಬರು ಕೂಡ ಈ ಯೋಜನೆ ಬಗ್ಗೆ ಏನು ಅನ್ನಿಸ್ತದೆ, ಭಕ್ತಾದಿಗಳ ಅನುಕೂಲತೆ ಬಗ್ಗೆ ಏನು ಹೇಳ್ತಾರೆ ಹೇಳಿ ಸರ್.
ಸರ್, ಇದು ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ ಇಡೀ ಪ್ರಪಂಚದಲ್ಲೇ ಪ್ರಸಿದ್ಧವಾದ ದೇವಸ್ಥಾನ. ಈ ವ್ಯವಸ್ಥೆ ಇಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಮ್ಮ ಇಂಡಿಯಾದಲ್ಲೂ ಇಲ್ಲ. ಫಸ್ಟ್ ಇದಾಗಿರೋದು. ನಾವು ಮೊದಲನೇದು ಏನಾಗಿ ಅಭಿನಂದನೆ ಸಲ್ಲಿಸ್ತೇನೆ ಅಂತ ನಮ್ಮ ರಾಮನಗಡಿ ಸಾಹೇಬರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಹೋಗಿದ್ವಿ ಒಂದು ಸಾರಿ. ರಾಮನಗಡಿ ಸಾಹೇಬರು, ಸರ್ ಈ ಥರ ಸಮಸ್ಯೆ ಇತ್ತು, ಇದೊಂದು ಮೊದಲಿತ್ತು, ಇದು ಮಾಡಬೇಕಂದಾಗ ರಾಮನಗಡಿ ಅವರು ನೀವು ಮಾಡಿ ಹೋಗಿ ಅಂತ ಅವರು ಗ್ರೀನ್ ಸಿಗ್ನಲ್ ಅವರು ನಮ್ಮ ಎಲ್ಲದಕ್ಕೂ ಓಕೆ ಅಂತ ಮಾಡೋಂಥ ನಾನು ಅವರು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ದೂರದಿಂದ ಬರುವಂಥ ಜನಗಳು ಬರ್ತಾರೆ, ಊಟ ಇರೋರು ಬರ್ತಾರೆ, ಊಟ ಇಲ್ಲದಿರೋರು ಬರ್ತಾರೆ, ಅವ್ರು ಒಂದು ಅನುಕೂಲ ಆಗಿದೆ. ಮತ್ತು ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಅನ್ನ ಮಾತ್ರ. ಬೇರೆ ನೀವು ಏನು ಕೊಟ್ರೇನು ಮನುಷ್ಯ ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳ್ತಾನೆ. ಅನ್ನ ಮಾತ್ರ, ಅನ್ನ ಕೊಟ್ಟರೆ ಮಾತ್ರ ಸಾಕಾಗುವಂಥದ್ದು ಅದು ಶ್ರೇಷ್ಠ ಮಾಡಿದ್ದಾರೆ. ಆಗ ಎಲ್ಲ ನಮ್ಮ ನಮ್ಮ ನಾಯಕರುಗಳಿಗೆ ಮತ್ತು ಎಲ್ಲ ನಮ್ಮ ಸರ್ಕಾರಕ್ಕೆ, ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ ಅಭಿನಂದನೆ ಸಲ್ಲಿಸ್ತೇನೆ. ಇದನ್ನೆಲ್ಲ ಜನಗಳು ಅದನ್ನು ಉಪಯೋಗಿಸ್ಕೊಂಡು ಎಲ್ಲ ಖುಷಿ ಖುಷಿಯಾಗಿರಲಿ ಅಂತ ಹೇಳ್ತಾ ಇನ್ನೂ ಡೆವಲಪ್ಮೆಂಟ್ ಕೆಲಸಗಳನ್ನು ನಾವು ಮಾಡ್ತೇವೆ ಅಂತ ಈ ಮೂಲಕ ನಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಓಕೆ ಸುಧೀರಣ್ಣ,
ಮಾತೊಬ್ಬರ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ವಂದಿಸುತ್ತಾ ಬಹಳಷ್ಟು ಸಂತೋಷ ಆಗ್ತಿದೆ. ಬಹುಕಾಲದ ನಿರೀಕ್ಷೆಯಲ್ಲಿದ್ದದ್ದು ಬೇಡಿಕೆ ಬೇಡಿಕೆ ಅಂದರೆ ಭಕ್ತಾಭಿಮಾನಿಗಳು ಊರು ಪರ ಊರಿಂದ ದೇಶ ವಿದೇಶಗಳಿಂದ ಭಕ್ತಾಭಿಮಾನಿಗಳು ಬರ್ತಾರೆ. ಬೆಳಗಿನ ಜಾವ ಒಂದು ಹೊತ್ತು ಫಲಾಹಾರ ಆ ನಮ್ಮ ಪ್ರಕೃತಿ ಕೋಪದ ಸಮಯದಲ್ಲಿ ಇರ್ಬೋದು, ಕೊರೋನಾ ಸಮಯದಲ್ಲಿ ಇರ್ಬೋದು, ಇನ್ನಿತರಕ್ಕಂಥ ನಮ್ಮ ಪ್ರಕೃತಿ ಕೋಪ ಸಮಯದಲ್ಲಿ ನಮಗೆ ಬೆಳಗಿನ ಉಪಹಾರ ಹೋಟ್ಲೆಲ್ಲ ಬಂದಿರುವಂಥ ಸಂದರ್ಭದಲ್ಲಿ ಇರ್ಬೋದು, ಬಹಳಷ್ಟು ಕಷ್ಟದಲ್ಲಿ ನಮ್ಮ ಭಕ್ತಾಭಿಮಾನಿಗಳಿದ್ದರು. ಕಳೆದ 25 ವರ್ಷದಿಂದ ಈ ಬೇಡಿಕೆ ಇತ್ತು. ಈ ಬೇಡಿಕೆಯನ್ನು ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಮುಜರಾಯಿ ಸಚಿವರಾಗಿರೋ ರಾಮರೆಡ್ಡಿ ಸಾಹೇಬರಿಗೆ ನಾನು ಮೊಟ್ಟ ಮೊದಲು ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಕೃಷ್ಣ ಬಸರ್ ನಾಯಕರು, ಅದೇ ರೀತಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಹರೀಶ್ ಕುಮಾರ್ ಮತ್ತು ಎಲ್ಲ ನಮ್ಮ ಗೌರವಾನ್ವಿತ ವ್ಯವಸ್ಥಾಪನಾ ಸಮಿತಿ ಸದಸ್ಯರುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಭಕ್ತಾಭಿಮಾನಿಗಳ ಪರವಾಗಿ ನಾನು ಎಲ್ಲರಿಗೆ ಸಮಸ್ತ ನಮ್ಮ ಭಕ್ತಾಭಿಮಾನಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ ಈ ಯೋಜನೆ ಇನ್ನು ಮುಂದಕ್ಕೆ ಉತ್ತರೋತ್ತರ ಅಭಿವೃದ್ಧಿಯಾಗಿ ಎಲ್ಲರ ಭಕ್ತಾಭಿಮಾನಿಗಳ ಈಡೇರಿಕೆಗಳು ಈಡೇರಿಸಲಿ ಅಂತೇಳಿ ಆ ಕುಕ್ಕೆ ಸುಬ್ರಹ್ಮಣ್ಯ ದೇವರನ್ನು ನಾನು ಪ್ರಾರ್ಥಿಸುತ್ತೇನೆ.
ಇನ್ನೊಂದಷ್ಟು ಭಕ್ತರು ನಮ್ಮ ಜೊತೆಗಿದ್ದಾರೆ. ಎಲ್ಲಿಂದ ಬರ್ತೀರಿ ಮೇಡಮ್?
ನಾವು ಕಲಬುರಗಿ ಡಿಸ್ಟಿಕ್ಕಿಂದ ಬಂದು.
ಕಲಬುರಗಿಯಿಂದ. ನೀವು ಒಟ್ಟಿಗೆ ಬಂದ್ರಿ.
ನಾವು ಎಲ್ಲ ಒಟ್ಟಿಗೆ.
ಏನು ಅನ್ನಿಸ್ತಾ ಈ ಯೋಜನೆ ಬಗ್ಗೆ?
ಭಾಳ ಚೆನ್ನಾಗಿದೆ ರೀ. ನಮಗೆ ಇಲ್ಲಿ ದೇವಸ್ಥಾನದಲ್ಲಿ ದರ್ಶನ ಕೂಡ ಭಾಳ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ, ಶಿಸ್ತಿದೆ, ಬಹಳಷ್ಟು ಸ್ವಚ್ಛತೆ ಇದೆ. ಆ ದೇವರ ಆಶೀರ್ವಾದ ನಮ್ಮ ಜೊತೆ ಎಲ್ಲರ ಮೇಲೂ ಇರಲಿ ಅಂತ ಆಶಿಸ್ತೀನಿ ರೀ.
ನಾವು ಕಳೆದ 30 ವರ್ಷದಿಂದ ಬರ್ತಾ ಇದ್ದೇವೆ. ನಮ್ಮ ಊರು sullia ಇದು. ಆದರೆ ಇದೊಂದು ಉಪಹಾರ ಒಂದು ಬೆಳಿಗ್ಗೆ ಮಾಡಿದ್ರಿಂದ ತುಂಬ ಒಂದು ಒಳ್ಳೆಯ ಯೋಜನೆ. ಯಾಕಂದರೆ ತುಂಬ ಜನರು ಬಹಳ ದೂರದಿಂದ ಬರ್ತಾರೆ. ಮುಖ್ಯವಾಗಿ ಅಂದರೆ ಏನಾಗ್ತದೆ, ದೇವರ ದರ್ಶನ ಇರಲಿ, ತುಂಬ ಈ ಉಪಹಾರ ಖಾಲಿ ಹೊಟ್ಟೆಯಲ್ಲಿ ಬರ್ತಾರೆ. ತುಂಬ ಬಡವರಿಂದ ತುಂಬ ಶ್ರೀಮಂತರಿಗೆ ಬರ್ತಾರೆ. ಆದರೆ ದೇವಸ್ಥಾನದ ಒಂದು ಅನ್ನ ಅದೊಂದು ಸಣ್ಣ ಪ್ರಸಾದ ಸಿಗೋದ್ರಲ್ಲಿ ಅದರಲ್ಲಿ ಸಿಗುವಂಥ ತೃಪ್ತಿ ಬೇರೆ ಎಲ್ಲೂ ಸಿಗುವುದಿಲ್ಲ. ಅದೇ ನಾವೀಗ ಮಾತನಾಡ್ತಾ ಇದ್ದೆವು, ಇಷ್ಟೊಳ್ಳೆಯ ಒಂದು ವ್ಯವಸ್ಥೆ ನನಗನ್ಸ್ತದೆ ಎಲ್ಲ ಪ್ರತಿ ದೇವಸ್ಥಾನದಲ್ಲೂ ಆಗಬೇಕು. ಎಲ್ಲ ಆಡಳಿತ ಮಂಡಳಿ ಇರಲಿ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದ.
ಮೇಡಮ್, ಇವತ್ತಿನ ಉಪಹಾರ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ನಮ್ಮ ಸೌಭಾಗ್ಯ ಅಂದ್ರೆ ನಾವಿವತ್ತು ದರ್ಶನ ಆಯ್ತು, ಎಲ್ಲವೂ ಒಳ್ಳೇದಾಯ್ತು. ಉಪಹಾರ ಕೂಡ ತುಂಬಾ ಚೆನ್ನಾಗಿತ್ತು. ಇದೊಂದು ಒಳ್ಳೆ ವ್ಯವಸ್ಥೆ ಅಂತ ಹೇಳ್ಬೋದು. ಎಲ್ಲ ಭಕ್ತಾದಿಗಳಿಗೂ ಸಹ ದೇವರ ದರ್ಶನದ ಜೊತೆಗೆ ಒಂದು ಅನ್ನಪ್ರಸಾದ, ಉಪಹಾರ ಎಲ್ಲವೂ ಒಂದು ಒಳ್ಳೇದಾಗಿದೆ. ತುಂಬಾ ಚೆನ್ನಾಗಿತ್ತು.
ಈ ಒಂದು ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿ ಆಗಲಿಕ್ಕೆ ಮತ್ತೊಬ್ಬರು ಇದ್ದಾರೆ. ಈ ಬಾರಿಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಹರೀಶ್ ಇಂಜಾಡಿಯವರ ಧರ್ಮಪತ್ನಿ ಚೇತನ ಅವರು. ಅವರೆಲ್ಲ ಒಳ್ಳೆಯ ಕಾರ್ಯಗಳಲ್ಲಿ ಸಹಕಾರವನ್ನು ನೀಡ್ತಾ ಇರುವಂಥವರು. ಮೇಡಮ್, ಒಂದು ಹೊಸ ಯೋಜನೆ, ಎರಡು ಕಾರಣ. ಒಂದು, ನಿಮ್ಮ ಮನೆಯವರು ಇದರೊಂದು ಸಾರಥ್ಯವನ್ನು ವಹಿಸಿದ್ದಾರೆ, ಮತ್ತೊಂದು ಆರಂಭದಲ್ಲೇ ಇಂಥ ಒಂದು ಒಳ್ಳೆಯ ಯೋಜನೆಗೆ ಜಾರಿ ಬರ್ತಾ ಇದೆ. ಏನು ಅನ್ನಿಸ್ತಾ?
ತುಂಬ ಖುಷಿ ಆಗ್ತದೆ. ನಾವು ಮೊದಲು ಹೊಟ್ಟೆ ತಣಿಸ್ಬೇಕಂತೆ, ಆಗ ದೇವರ ಮೇಲೆ ಭಕ್ತಿಯು ಹೆಚ್ಚುತ್ತದೆ. ತುಂಬ ಒಳ್ಳೆ ಪ್ರೋಗ್ರಾಮ್ ಇದು. ನಮಗಿಲ್ಲದಿದ್ರೆ ಬೆಳಿಗ್ಗೆ ಉಪವಾಸದಲ್ಲಿ ಬಂದಿರ್ತಾರೆ, ಅವರು ಹೋಟೆಲ್ ಹುಡುಕಿಕೊಂಡು ಹೋಗಬೇಕು, ಅದರಲ್ಲಿ ಬಡವರು ಇರ್ತಾರೆ. ಒಂದು ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅಕ್ಷಯ ಆಗಲಿ ಒಂದು ಯೋಜನೆ ಅಂತ ನಾನು ಬಯಸ್ತೇನೆ.
ಓಕೆ, ಅಧ್ಯಕ್ಷರಾಗಿದ್ದಾರೆ ಮನೆಯವರು, ಏನನ್ನಿಸ್ತದೆ?
ಹಾಂ. ಅವರ ನಿಸ್ವಾರ್ಥ ಸೇವೆ, ಅವರ ಮೇಲೆ ಎಂಥದೇ ಅಪವಾದ ಇರಲಿ, ದೇವರು ಬಿಟ್ಟಾಕ್ಲಿಲ್ಲ. ಅವರ 15 ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಭ್ರಷ್ಟರಲ್ಲ, ಅದು ನನಗೆ ಗೊತ್ತು, ಊರಿಗೆ ಗೊತ್ತು. ಹಾಗೆ ಅಂತ ಹೊರಗಿನವರು ಅಪವಾದ ಹಾಕಿದ್ರು, ದೇವರ ನೀನು ಆ ತಪ್ಪು ಮಾಡಲಿಲ್ಲ ಅಂತ ಹೇಳಿ ಅವರಿಗೆ ಅಧ್ಯಕ್ಷತೆಯನ್ನು ಕೊಟ್ಟಿದ್ದಾರೆ. ನಮ್ಮೆಲ್ಲರ ಬೆಂಬಲ ಅವರಿಗುಂಟು. ದೇವರು ಅವರನ್ನು ಆಶೀರ್ವದಿಸಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ.
Thank you. ವೀಕ್ಷಕರೇ, ನೋಡಿದ್ರಲ್ಲ, ರಾಜ್ಯದಲ್ಲಿ ಮೊತ್ತ ಮೊದಲನೇ ಬಾರಿಯಾಗಿ ಕರ್ನಾಟಕ ಒಂದು ದೇಗುಲದಲ್ಲಿ ಬೆಳಗ್ಗಿನ ಉಪಹಾರ ಪ್ರಸಾದ ಯೋಜನೆ ಆರಂಭಗೊಂಡಿರುವಂಥದ್ದು. ಇವತ್ತು ಅದಕ್ಕೆ ಚಾಲನೆ ನೀಡಲಾಗಿದೆ. ಮಹತೋಬಾರ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಈ ಒಂದು ಸ್ಥಳದಲ್ಲಿ ಈ ಒಂದು ಮಹತ್ವದ ಯೋಜನೆಗೆ ಇವತ್ತು ಚಾಲನೆ ನೀಡಲಾಗಿದೆ. ಅನೇಕ ಗಣ್ಯರಿದ್ದರು, ಈ ಕ್ಷೇತ್ರದ ಶಾಸಕರಿದ್ದರು, ಅದೇ ರೀತಿ ಮಾಜಿ ಸಚಿವರಿದ್ದರು, ಸಂಪುಟ ನರಸಿಂಹಸ್ವಾಮಿ ಮಠದ ಸ್ವಾಮಿಗಳಿದ್ದರು. ಇವರೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಯೋಜನೆಗೆ ಚಾಲನೆ ನೀಡಲಾಗಿದೆ. ಈಗಾಗಲೇ ಇಲ್ಲಿ ಸಾವಿರಾರು ಮಂದಿ ಉಪಹಾರವನ್ನು ಸ್ವೀಕಾರ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಸಂತೃಪ್ತಿಯ ಮಾತುಗಳನ್ನು ಆಡಿದ್ದಾರೆ. ಯೋಜನೆ ಹೀಗೆ ಮುಂದುವರಿಲಿ ಎನ್ನುವುದು ನಮ್ಮ ಆಶಯ ಕೂಡ. ಕುಕ್ಕೆ ಸುಬ್ರಹ್ಮಣ್ಯದಿಂದ camera person Kaushik Ram Ballaka, reporter Shivaram Khajamule ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi News Sullia.